ಮನೆಯಲ್ಲಿ ಲಕ್ಷ್ಮಿ ಕಳಸ ಇಡಲು ಮೊದಲಿಗೆ ಒಂದು ಎಂಟು ವೀಳ್ಯದೆಲೆ ಹರ್ಕೋಬೇಕು, ತಗೋಬೇಕು. ಮನೆಯಲ್ಲಿ ಲಕ್ಷ್ಮಿ ಕಳಸ ಇಡ್ಲು ಇಡಲಿಕ್ಕೆ ಇಲ್ಲಿ ಒಂದು ಚೆಂಬು ಮತ್ತು ಪ್ಲೇಟು, ಲಕ್ಷ್ಮಿಗೆ ಇಷ್ಟವಾದ ಕವಡೆ, ಇದು ಕಮಲದ ಬೀಜ ಮತ್ತು ಗುರುಗುಂಜಿ, ಇವೆಲ್ಲ ಒಂದು ಸಣ್ಣ ಪ್ಲೇಟಲ್ಲಿ ಹಾಕಿಡಬೇಕು. ಒಂದು ಅರ್ಶಿನದ ಕೊಂಬು, ಇವಿಷ್ಟು. ಆಮೇಲೆ ಇದು ಕುದುರೆ ದಾಳ ಅಂದೇಳಿ, ಇದು ಲಕ್ಷ್ಮಿಗೆ ತುಂಬ ಇಷ್ಟ. ಆಮೇಲೆ ಇದು ಮುತ್ತೈದೆ ಸಾಮಗ್ರಿ. ಇದರಲ್ಲಿ ಅರಿಶಿನ, ಕುಂಕುಮ ಮತ್ತು ಸಣ್ಣ ಬಾಚಣಿಗೆ, ಕನ್ನಡಿ ಎಲ್ಲ ಇರುತ್ತೆ, ಮುತ್ತೈದೆ ಸಾಮಗ್ರಿ. ಇದು ಕಳಸ ಇಡಲಿಕ್ಕೆ ಬೇಕಾದಂಥ ಎಲೆ ಮತ್ತು ಕಂಕಣ ಕಟ್ಟಲು ದಾರ. ಅದಕ್ಕೆ ಒಂದು ಕಾಯಿ ನಿಲ್ಲಿಸು. ರಂಗೋಲಿ ಪುಡಿಯಲ್ಲಿ ಒಂದು ಅಷ್ಟದಳದ ರಂಗೋಲಿ ಹಾಕೋಬೇಕು. ಹ್ಞೂ ರೆಡಿ. ಇವಾಗ ಇದಕ್ಕೆ ಅರಿಶಿನ ಕುಂಕುಮ ಹಾಕೋಬೇಕು. ಐದು ಮುಷ್ಟಿ ಅಕ್ಕಿ ಹಾಕಿದ್ದಿದ್ದಕ್ಕೆ ಈ ಥರ ಮಾಡ್ಕೊಂಡು ಇದರಲ್ಲಿ ಓಮ್ ಅಂತ ಬರಿಬೇಕು. ಓಮ್ ಅಂತ ಬರೆದು ಇದಕ್ಕೆ ಅರಿಶಿನ ಕುಂಕುಮ ಹಾಕಿ ಮಿಡ್ಲಲ್ಲಿ ಇಡಬೇಕು. ಹೇಗೆ ಈ ಥರ ಲಕ್ಷ್ಮಿ ಕೂರಿಸ್ಲಿಕ್ಕೆ ಈ ಥರ ಫಸ್ಟು ತೆಂಗಿನಕಾಯಿಗೆ ಕುಂ ಅರಿಶಿಣದಲ್ಲಿ ಮತ್ತು ಕುಂಕುಮದಲ್ಲಿ ಈ ಥರ ಮಾಡ್ಕೋಬೇಕು. ಇವಾಗ ಕಳಸದಲ್ಲಿ ನೀರು ಹಾಕಿದ್ದು ಇದಕ್ಕೆ ಅರಿಶಿನ ಕುಂಕುಮ ಹಚ್ಚಬೇಕು. ಐದು ಕಡೆ ಅರಿಶಿನ ಕುಂಕುಮ ಹಚ್ಚಬೇಕು. ಇದೇ ಥರ ಐದು ಕಡೆ ಅರಿಶಿನ ಕುಂಕುಮ ಹಚ್ಚಬೇಕು. ಒಂದು ಕಾಯಿನ್ ಹಾಕ್ಬೇಕು ಫಸ್ಟಿಗೆ. ಈ ಥರ ಐದು ವೀಳ್ಯದೆಲೆಯನ್ನು ಈ ಥರ ಇಟ್ಕೋಬೇಕು. ಅರಿಶಿನ ಕುಂಕುಮ ಅದೇ ಥರ ಅರಿಶಿನ ಹಚ್ಕೋಬೇಕು, ಅರಿಶಿನ ಕುಂಕುಮ.
ನೆಕ್ಸ್ಟು ತೆಂಗಿನಕಾಯಿ, ಇದರಲ್ಲಿ ಪ್ರಾರ್ಥನೆ ಮಾಡಿ ತೆಂಗಿನಕಾಯಿ ಇಟ್ಕೋಬೇಕು. ಕಂಕಣ ರೆಡಿ ಮಾಡ್ಕೋಬೇಕು. ಈ ಥರ ಐದು ಎಳೆ ದಾರದಲ್ಲಿ
ಆ ಊರಿಗೆ ಸಂಗಣ್ಣನು ಶ್ರೀಮಂತನಾಗಿದ್ದನು.
ಈ ಥರ ತಗೊಂಡು ಇದನ್ನು ಎಲೆಯನ್ನು ಈ ಥರ ಮಾಡ್ಕೊಂಡು ಇದಕ್ಕೊಂದು ಹೂವಿಟ್ಟು
ಆತನಿಗೆ ಹೆಸರಿನ ಪುಣ್ಯದ ಪಡೆಯುವ ಹುಚ್ಚು. ಆತನಿಗೆ ಪ್ರತಿದಿನ ಅನ್ನದಾನ ಮಾಡುತ್ತಾರೆ.
ಈ ಕಂಕಣವನ್ನು ಕಳಸಕ್ಕೆ ಕಟ್ಕೋಬೇಕು.
ಬಹಳ ಪುಣ್ಯ ಬಹಳ ಪುಣ್ಯ ಬರು ಬರುತ್ತದೆ ಇದು ಬರುತ್ತದೆ.
ಈ ಅಲಂಕಾರ ಮಾಡಿದ ಲಕ್ಷ್ಮಿ ಮುಖವಾಡವನ್ನು ಇದಕ್ಕೆ ಕಟ್ಕೋಬೇಕು.
ಒಬ್ಬರಾದರೂ ಇದೇ ಇದೇ ರೀ ಇದೇ.
ಈ ಮೇಲೆ ಕುದುರೆ ದಾಳವನ್ನು ಇಲ್ಲಿ ಇಟ್ಕೋಬೇಕು. ಇದ್ರ ಮೇಲೆ ಲಕ್ಷ್ಮಿ ಕಳಸ ಇಡಬೇಕು. ನಿಧಾನವಾಗಿ ಇದ್ರ ಮೇಲೆ ಇಟ್ಟು ಫಿಕ್ಸ್ ಮಾಡ್ಕೋಬೇಕು. ಎರಡು ಎಲೆ ಎರಡು ಎಲೆ ಮತ್ತು ಅಡಿಕೆಯನ್ನು ಎಲೆ ಪಟ್ಟಿ ದೇವ್ರ ಹತ್ರಗೆ ಬಲ ಸೈಡ್ನಲ್ಲಿ ಇಡಬೇಕು. ಆಮೇಲೆ ಇದನ್ನು ಅಷ್ಟೇ ಮುತ್ತೈದೆ ಸಾಮಾನು ಇದನ್ನು ಅಷ್ಟೇ ದೇವ್ರ ಬಲಭಾಗದಲ್ಲಿ ಇಡಬೇಕು. ಮತ್ತು ಶಂಖ, ಕಮಲದ ಬೀಜ, ಗುರುಗುಂಜಿ ಇವನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕಿ ಇಡಬೇಕು. ಲಕ್ಷ್ಮಿಗೆ ಇಷ್ಟವಾದ ಇವಾಗ ಲಕ್ಷ್ಮಿಗೆ ಇಷ್ಟವಾದ ಮಲ್ಲಿಗೆ ಹೂವು ಮತ್ತು ತುಳಸಿ ದಳದಿಂದ ಹೂವನ್ನು ಅಲಂಕಾರ ಮಾಡಿದರೆ ಲಕ್ಷ್ಮಿ. ಇದೇ ಥರ ಮನೆಯಲ್ಲಿ ಲಕ್ಷ್ಮಿ ಕೂರಿಸುವಾಗ ಪೂಜೆ ಮಾಡುವುದು. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.